ಶ್ರೀ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಾಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅನ್ನುವಂಥ ಈ ಶ್ಲೋಕವನ್ನು ಸಾಕ್ಷಾತ್ ಪರಶಿವನೇ ಪಾರ್ವತೀ ದೇವಿಗೆ ಉಪದೇಶ ನೀಡಿದ್ದಾರೆ. ಇದರ ಅರ್ಥ, 3 ಬಾರಿ ರಾಮನಾಮವನ್ನು ಹೇಳಿದರೆ 1000 ಬಾರಿ ಹೇಳಿರುವಂಥ ಫಲಿತ ಬರುತ್ತೆ. ಇದು ಹೇಗೆ ಅಂತ ನಮಗೆ ಅನುಮಾನ ಬರುತ್ತೆ. ಸನಾತನ ಧರ್ಮದಲ್ಲಿ ಆ ಇಂದ ಳ ತನಕ ಎಲ್ಲ ಅಕ್ಷರಗಳು ಮಂತ್ರ ಸ್ವರೂಪಗಳೇ, ಮಂತ್ರ ಬೀಜವೇ ಆಗಿರುತ್ತೆ. ಅದಕ್ಕಾಗಿ ರಾ ಅನ್ನುವಂಥ ಅಗ್ನಿಬೀಜ ಮಂತ್ರವನ್ನು 2 ಸಂಖ್ಯೆಯನ್ನು, ಮಾ ಅನ್ನುವಂಥ ಅಮೃತ ಬೀಜ ಮಂತ್ರಕ್ಕೆ 5 ನೀಡಲಾಗಿದೆ. ಅದಕ್ಕಾಗಿ 2 ಇಂಟು 5 10, 10 ಇಂಟು 10 100, 100 ಇಂಟು 10 1000. ಅದಕ್ಕಾಗಿ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಭಾಷೆಯಲ್ಲಿ ರಾಮನಾಮ ನಮ್ಮ ಜೊತೆಯಲ್ಲಿ ಮಮೇಕವಾಗಿ ಹೋಗಿದೆ. ಹೇಗೆ ಅಂತಂದರೆ, ನಮ್ಮ ಏನಾದರೂ ಬೇಜಾರಾದರೆ ಅಯ್ಯೋ ರಾಮ ಅಂತಂತೀವಿ. ಕರೆಂಟ್ ಏನಾದರೂ ಕೆಲಸ ಮಾಡೋದ್ರ ಮಧ್ಯದಲ್ಲಿ ಹೋದರೆ ಅಯ್ಯೋ ರಾಮ ಕರ್ಮ ಅಂತೀವಿ. ಯಾರಾದರೂ ಲಾಂಗಾಗಿ ಕೆಲಸ ಮಾಡ್ತಾಯಿದ್ರೆ ಇವ್ರು ರಾಮಾಯಣ ಇನ್ನೂ ಮುಗ್ದೇ ಇಲ್ಲ ಅಂತ ಅಂತೀವಿ. ಹಾಗೆ ಬೇಜಾರಿಗೂ ಸಂತೋಷಕ್ಕೂ ರಾಮ ರಾಮ ನಾನು ಹೇಳಿದ್ದು ಅಯ್ಯೋ ರಾಮ, ಈ ಥರ ನಮ್ಮ ಭಾಷೆಯಲ್ಲಿ ರಾಮನಾಮ ಇಲ್ಲದೆ ಇರುವಂಥ ದಿನ ಕಳೆಯೋ.